Hi friends, welcome back to channel. ನಾನು Sudeep from Technical Good News Kannada. ಸೋತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದರೂ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ದರೆ ಈ ಒಂದು ವಿಡಿಯೋನ ಮಿಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ತಂಡದ ಹೊಸ ಕೋಚ್ ಬಿ ಸಿ ರಮೇಶ್ ಅವರು ನಮ್ಮ ತಂಡಕ್ಕೆ ಆಗಮನ ಆದ ನಂತರ ಬುಲ್ಸ್ನ ಬಗ್ಗೆ ಯಾವೆಲ್ಲ ಮಾಹಿತಿನ ಹಂಚ, ಫಸ್ಟ್ ರಿಯಾಕ್ಷನ್ ಏನಿತ್ತು, ಅವರ ಇಂಟರ್ವ್ಯೂನಲ್ಲಿ ಯಾವೆಲ್ಲ ಟಾಪಿಕ್ಸ್ಗಳನ್ನ ಕವರ್ ಮಾಡಿದ್ರೆ, ಹಾಗೆ ಯಾವೆಲ್ಲ ಪ್ಲೇಯರ್ಸ್ಗಳನ್ನ ಮತ್ತೆ ರಿಟೈನ್ ಮಾಡ್ಕೊಳ್ತೀನಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಡೈರೆಕ್ಟಾಗಿ ಟಾಪಿಕ್ಗೆ ಹೋಗೋಣ. ಮೊದಲನೇದಾಗಿ ಬಿ ಸಿ ರಮೇಶ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಕೋಚ್ ಆಗಿರುವಂಥದ್ದು ನಮ್ಮೆಲ್ಲರಿಗೂ ತುಂಬಾ ಖುಷಿ ಕೊಟ್ಟಿದೆ. ಆಸ್ ವೆಲ್ ಆಸ್ ರಮೇಶ್ ಅವರಿಗೂ ಕೂಡ ತುಂಬಾ ಖುಷಿಯನ್ನು ಕೊಟ್ಟಿದೆ. ಸೊ ಇದು ಅವರು ಅಫಿಷಿಯಲ್ ಆಗಿ ಅವರೇ ಹೇಳ್ಕೊಂಡಿದ್ದಾರೆ ಒಂದು ಇಂಟರ್ವ್ಯೂನಲ್ಲಿ. ಸೊ that ನಾನು ಬೇರೆಲ್ಲ ತಂಡಗಳಿಗೆ ಕೋಚಿಂಗನ್ನು ಮಾಡಿದ್ದೀನಿ, ಅದೆಲ್ಲದಕ್ಕಿಂತ ನನ್ನ ಮನಸ್ಸಿನಲ್ಲಿ ಕನ್ನಡಿಗನಾಗಿ ನನಗೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಮತ್ತೊಮ್ಮೆ ಕೋಚಿಂಗನ್ನು ಮಾಡಬೇಕು, ಮತ್ತೊಮ್ಮೆ ನಮ್ಮ ತಂಡವನ್ನು ಚಾಂಪಿಯನ್ ಮಾಡಬೇಕು ಅಂತೇಳಿ ತುಂಬಾ ಆಸೆ ಇದೆ. ಅದನ್ನು ಈ ಸಲ ಮಾಡಿ ತೋರಿಸ್ತೀನಿ ಅಂತೇಳಿ ರಮೇಶ್ ಅವರು ಹೇಳಿದ್ದಾರೆ. ಸೊ ಅದರ ಜೊತೆಗೇನೆ ಅವರಿಗೆ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ಕೇಳಲಾಯಿತು. ಸೊ ಅದರಲ್ಲಿ ಅವರು ನೀಡಿದಂಥ ಆನ್ಸರ್ ಹೀಗಿತ್ತು. ಸೊ ಮೊದಲನೇ ಕ್ವಶನ್ ಏನು ಅಂತ ಹೇಳಿದ್ರೆ, ನೀವು ಬೆಂಗಳೂರು ಬುಲ್ಸ್ ತಂಡದಲ್ಲಿ ಈಗ ಸದ್ಯಕ್ಕೆ ಇರುವಂಥ ಪ್ಲೇಯರ್ಸ್ಗಳಲ್ಲಿ ಯಾರನ್ನ ಇಟ್ಕೊಳ್ತೀರಾ ಅಂತೇಳಿ. ಸೊ ಸ್ಟಾರ್ ಪ್ಲೇಯರ್ಸ್ಗಳು ಆಲ್ರೆಡಿ ನಮ್ಮ ತಂಡದಲ್ಲಿ ಇದ್ದಾರೆ, ಅದರಲ್ಲಿ ಯಾರನ್ನ ಇಟ್ಕೊಳ್ತೀರಾ ಅಂತ ಕೇಳಿದ್ರೆ ಮೊದಲನೇ ಮಾತು ಅವರು ಹೇಳಿದಂಥದ್ದು, ಇಷ್ಟು ಸೀಸನ್ಸ್ಗಳೇನಿತ್ತು ಅದರಲ್ಲಿ ಕೋಚ್ ಮಾಡಿದಂತಹ ರಣಧೀರ್ ಸಿಂಗ್ ಶರಾವತ್ ಅವರು ಬೆಂಗಳೂರು ಬುಲ್ಸ್ ತಂಡವನ್ನು ಒಂದು ಹಂತಕ್ಕೆ ತಗೊಂಡು ಹೋಗಿದ್ದಾರೆ. ಸೊ ಆ ಒಂದು ಲೆಗಸಿಯನ್ನು ನಾನು ಕೂಡ ಮುಂದುವರಿಸ್ತೇನೆ. ಇನ್ಫ್ಯಾಕ್ಟ್ ಅವ್ರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ತಂಡವನ್ನು ನಾನು ಸ್ಟ್ಯಾಂಡ್ ಬೈ ಮಾಡ್ತೇನೆ. ಅದಕ್ಕೆ ಹಳೆ ತಂಡದಲ್ಲಿ ಯಾವೆಲ್ಲ ಪ್ಲೇಯರ್ಸ್ಗಳಿದ್ರು ಅವರನ್ನೇ ಇಟ್ಕೊಂಡು ಹೋದರೆ ನನಗಾಗೋದಿಲ್ಲ. ನನ್ನ ತಂಡ ಬೇರೆ, ನನ್ನ ಸ್ಟ್ರಾಟಜಿ ಬೇರೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ಪ್ಲೇಯರ್ಸ್ಗಳನ್ನ ರಿಟೈನ್ ಮಾಡೋದಿಲ್ಲ. ಅದರ ಬದಲಾಗಿ ಪುನೇರಿ ಪಲ್ಟನ್ನಲ್ಲಿ ಯಾವ ರೀತಿಯಾಗಿ ಯುವ ಪಲ್ಟನ್ ಅನ್ನುವಂಥ ಒಂದು ತಂಡವನ್ನು ಇಟ್ಕೊಂಡು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ನಲ್ಲಿ ಪ್ಲೇಯರ್ಸ್ಗಳನ್ನ ತಂದು ಟ್ರೈನ್ ಮಾಡಿ ಅವ್ರನ್ನ ಪಿ ಕೆ ಎಲ್ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾರೋ ಅದೇ ಸ್ಟ್ರಾಟಜಿಯನ್ನು ನಾನು ಕೂಡ ಯೂಸ್ ಮಾಡ್ತೇನೆ. ಸೊ ಫಿಫ್ಟೀನ್ ಟು ಟ್ವೆಂಟಿ ಪ್ಲೇಯರ್ಸ್ಗಳನ್ನ ನಾನು ಕರ್ಕೊಬಂದು ನಮ್ಮ ಕನ್ನಡಿಗರನ್ನ ಟ್ರೈನ್ ಮಾಡಿ ಅವ್ರನ್ನ ತಂಡದೊಳಗೆ ತಗೊಳ್ತೀನಿ ಅಂತೇಳಿ ಬಿ ಸಿ ರಮೇಶ್ ಅವರು ಹೇಳಿದ್ದಾರೆ. ಸೊ ಇದರಿಂದ ಗೊತ್ತಾಗ್ತದೆ. ಹಾಗೆಯೇ ಅವರು ಇನ್ನೊಂದು ಪಾಯಿಂಟನ್ನು ಮೆನ್ಷನ್ ಮಾಡಿದ್ರು. ಸೊ that senior ಪ್ಲೇಯರ್ಸ್ಗಳೇನಿದ್ದಾರೆ ಅವರಿಗೆ ತುಂಬಾ ಅಹಂಕಾರ ಜಾಸ್ತಿ ಇರುತ್ತೆ, ಅವರು ಮಾತನ್ನು ಕೇಳೋದಿಲ್ಲ, ಡಿಸಿಪ್ಲಿನ್ ಆಗಿ ಇರೋದಿಲ್ಲ ಅಂತೇಳಿ. ಸೊ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಮ್ಮ ತಂಡದಲ್ಲಿರುವಂಥ ಸೀನಿಯರ್ ಪ್ಲೇಯರ್ ಯಾರು? ಅಬ್ಸಲ್ಯೂಟ್ಲಿ ಪರ್ದೀಪ್ ನರ್ವಾಲ್ ಅವರು. ಸೊ ಹಾಗಾಗಿ ಪರ್ದೀಪ್ ನರ್ವಾಲ್ ಆಗಿರ್ಬೋದು ಅಥವಾ ಸೌರಭ್ ನಂದಲ್, ಇವ್ರನ್ನೆಲ್ಲ ಮರ್ತ್ಬಿಡಿ, ಅವರೆಲ್ಲ ಈ ಸಲ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಚಾನ್ಸ್ ಎಲ್ಲ ಇರೋದಕ್ಕೆ ಅಂತೇಳಿ. ಸೊ ಇವರು ಈ ಒಂದು ಕ್ವಶನ್ಗೆ ನೀಡಿದಂಥ ಆನ್ಸರ್ ಇದಾಗಿತ್ತು. ಯಂಗ್ ಪ್ಲೇಯರ್ಸ್ಗಳಿಗೆ ನಾನು ಸಪೋರ್ಟನ್ನು ಮಾಡ್ತೀನಿ, they will be more discipline ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನನ್ನು ಕೇಳ್ತಾರೆ, ಲಾಸ್ಟ್ ಟೂ ತ್ರೀ ಸೀಸನ್ಸ್ಗಳಿಂದ ನಮ್ಮ ತಂಡ ಏನಿದೆ ಟೇಬಲ್ನಲ್ಲಿ ಡೌನ್ ಲೇಯರ್ನಲ್ಲಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಈ ಸಲ ನಾವು ನಿಮ್ಮಿಂದ ಏನಾರ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಇಂಟರ್ವ್ಯೂನಲ್ಲಿ ಕೇಳಿದಾಗ ಬಿ ಸಿ ರಮೇಶ್ ಅವರು ಸಿಂಪಲ್ ಆಗಿ ಒಂದು ಮಾತನ್ನು ಹೇಳ್ತಾರೆ. ಅದೇನಂತ ಹೇಳಿದ್ರೆ, ನನ್ನ ತಂಡ ಏನಿದೆ ಇಷ್ಟು ಜನ ಇದ್ದಂಥ ಪ್ಲೇಯರ್ಸ್ಗಳು ಬೇರೆ, ನಾನು ಕಟ್ಟುವಂಥ ತಂಡ ಬೇರೆ. ಸೊ ಒಂದು ಹೊಸ ತಂಡವಾಗಿ ಅಬ್ಸಲ್ಯೂಟ್ಲಿ ನನಗೂ ಕೂಡ ಚಾಲೆಂಜಸ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಸ್ಟಿಲ್ ನನಗಿರುವಂಥ ಎಕ್ಸ್ಪೀರಿಯನ್ಸ್ನ ಯೂಸ್ ಮಾಡಿಕೊಂಡು ಇನ್ನು ಮುಂದೆ ಪ್ರತಿ ಸೀಸನ್ನಲ್ಲೂ ಕೂಡ ಬೆಂಗಳೂರು ಬುಲ್ಸ್ನ ಟೇಬಲ್ ಟಾಪರ್ಸ್ ಮಾಡುವಂಥದ್ದು ನನ್ನ ಜವಾಬ್ದಾರಿ. ಸೊ ಅದನ್ನು ನಾನು ಮಾಡೇ ಮಾಡ್ತೇನೆ. ಕಷ್ಟ ಏನು ಅಂತ ಹೇಳಿದ್ರೆ ಟ್ವೆಲ್ವ್ ಪೊಸಿಷನಿಂದ ಟಾಪ್ ಒನ್ಗೆ ಕರ್ಕೊಂಬರುವಂಥದ್ದು ಸ್ವಲ್ಪ ಡಿಫಿಕಲ್ಟೇ, ಬಟ್ not impossible. So ಅದನ್ನು ನಾನು ಮಾಡಿ ನಿಮಗೆ ತೋರಿಸ್ತೀನಿ ಅಂಥೇಳಿ ಅಫಿಷಿಯಲ್ ಆಗಿ ಓಪನ್ ಆಗಿ ಅವರು ಹಂಚ್ಕೊಂಡಿದ್ದಾರೆ. ಸೊ that ಅವರಿಗೆ ಈ ಸಲ ತುಂಬಾ ಕಾನ್ಫಿಡೆನ್ಸ್ ಇದೆ, ಹಾಗೆಯೇ ಕನ್ನಡಿಗ ಅನ್ನುವಂಥ ತುಂಬಾ ಹೆಮ್ಮೆ ಇದೆ. ಸೊ ಅವರಿಗೆ ಬೇಕಾಗಿರುವಂಥದ್ದು ಫ್ಯಾನ್ಸ್ನ ಸಪೋರ್ಟ್, ಎನ್ಕರೇಜ್ಮೆಂಟ್ ಅಷ್ಟೇ. ಹಾಗೆಯೇ ಈ ಸಲ ಆಪ್ಷನ್ನ ಬಗ್ಗೆ ಏನು ಹೇಳ್ತೀರಾ ಅಂತೇಳಿ ಅವರು ಕೇಳಿದಾಗ ಸಿಂಪಲ್ ಆಗಿ ಅವರು ಹೇಳ್ತಾರೆ, ನನಗೆ ತುಂಬ ಜನ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್ಸ್ಗಳು ಬೇಡ, ನನಗೆ ಬೇಕಾಗಿರುವಂಥದ್ದು ಒಬ್ಬ ಸ್ಟಾರ್ ರೈಡರ್, ಒಬ್ಬ ಸ್ಟಾರ್ ಡಿಪೆಂಡರ್. ಇವ್ರು ಯಾಕೆ ಬೇಕು ಅಂತ ಕೇಳಿದ್ರೆ ತಂಡದಲ್ಲಿ ಒಳಗಡೆ ನಿಂತು ಕೋಚಿಂಗ್ ಮಾಡಬೇಕಾಗುತ್ತೆ. ನಾನು ಹೊರಗಡೆ ನಿಂತ್ಕೊಂಡು ಏನು ಹೇಳಿದ್ರು ಕೂಡ ತಂಡವನ್ನು ಒಳಗಡೆ ನಿಂತು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಸೊ ಈ ಎರಡು ವಿಚಾರಗಳಿಗೆ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್ಸ್ಗಳು ಬೇಕಾಗುತ್ತೆ. ಅಷ್ಟನ್ನು ಬಿಟ್ಟರೆ ನನಗೆ ಬೇರೆ ಯಾವ ಪ್ಲೇಯರ್ಸ್ಗಳ ಅಗತ್ಯತೆ ಇಲ್ಲ, ನಾನು ಹೊಸ ತಂಡವನ್ನು ಕಟ್ತೀನಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ಸೊ ಇದರಿಂದ ನೆಕ್ಸ್ಟು ಯಾವೆಲ್ಲ ಪ್ಲೇಯರ್ಸ್ಗಳನ್ನ ಅವರು ಆಪ್ಷನಲ್ಲಿ ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಆ ಒಂದು ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದಿಷ್ಟು ಸದ್ಯಕ್ಕೆ ಮೈನ್ ಆಗಿ ಕವರ್ ಮಾಡಿರುವಂಥ ಟಾಪಿಕ್ ಅವರ ಇಂಟರ್ವ್ಯೂನಿಂದ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಫೈನಲಿ ಇದು ಸ್ವೀಪ್ ಸೈನಿಂಗ್ ಆಫ್. ಬಾಯ್.